ಹಾಗೂ ನಮ್ಮ ಗುರುಗಳಾದ ಎನ್ ಸುನೀಲ್ ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕನಕಗಿರಿಯಲ್ಲಿರುವ ಭಾರತೀಯ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಇವತ್ತು ಇಲ್ಲಿರ್ತಕ್ಕಂಥ ವೃದ್ಧರಿಗೆ ಹಣ್ಣು ಹಂಪಲು ಕಾರ್ಯಕ್ರಮ ವಿತರಣೆ ಮಾಡಿದ್ವಿ. ಹಣ್ಣು ಹಣ್ಣು ಹಂಪಲು ಕೊಟ್ಟು ಏನು ಅವರು ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿ ನಮ್ಮ ಅಗ್ರಹಾರ ವಾರ್ಡ್ಗೆ ಮತ್ತು ವಿಶೇಷವಾಗಿ ಕೆ ಆರ್ ಕ್ಷೇತ್ರಕ್ಕೆ ಅಪಾರವಾದಂಥ ಅವರ ಅವಧಿಯಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದರು. ನಮ್ಮ ದುರದೃಷ್ಟ, ಅವರು ಅಕಾಲಿಕವಾಗಿ ನಮ್ಮಿಂದ ದೂರ ಆಗಿದ್ದಾರೆ. ಅವರೇನು ಕನಸುಗಳು ಕಂಡಿದ್ದರು, ಅದನ್ನು ಅವರ ಶ್ರೀಮತಿಯವರು ಮುಂದುವರ್ಸ್ತಾ ಹೋಗ್ತಾ ಇದ್ದಾರೆ. ಆ ಬೆಂಬಲಕ್ಕೆ ನಾವು ಸದಾ ಇರ್ತೀವಿ. ಮತ್ತು ನಮ್ಮ ಸುನಿ ಅಣ್ಣ ಅವ್ರಿಗೆ ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ಮಾತಾಡ್ತೇವೆ ರಾಮಾನುಜ ರೋಡಲ್ಲಿ ಯಾವ ರೀತಿ ಇತ್ತು ಮುಂಚೆ, ಅವರ ಅವಧಿಯಲ್ಲಿ ಯಾವ ರೀತಿ ಆಗಿದೆ ಅಂತ. ಇವತ್ತಿನ ದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಣ್ಣು ಹಂಪಲು ಕೊಟ್ಟಿದ್ದೀವಿ. ಮತ್ತು ಭಗವಂತ ಅವ್ರ ಫ್ಯಾಮಿಲಿಗೆ ಕಾಪಾಡಲಿ ಅಂತ ನಾನು ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ರೆಡಿನಾ?
ಸುನೀಲ್ ಕುಮಾರ್ ಅವರು ನಮ್ಮ ಕೆ ಆರ್ ಕ್ಷೇತ್ರದ ರಾಮಾನುಜ ರೋಡ್ನಲ್ಲೇ ವಾಸ ಇದ್ದರು. ಇಲ್ಲಿ ಜನಪ್ರಿಯ ಕೌನ್ಸಿಲರ್ ಆಗಿದ್ದರು. ಅತಿ ಹೆಚ್ಚು ಮತಗಳಿಂದ ಗೆದ್ದು ಜನಪ್ರಿಯ ಕೌನ್ಸಿಲರ್ ಆಗಿ ಜನಪ್ರಿಯ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿ ಜನಪ್ರಿಯತೆ ಗಳಿಸಿದ್ರು. ಅವರು ಅಕಾಲಿಕ ಮರಣಕ್ಕೆ ತುತ್ತಾಗಿ ನಮ್ಮ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟ ಆಯಿತು. ಈಗ ಅವರು ಇವತ್ತಿಗೆ ಇದ್ದಿದ್ರೆ ನಲವತ್ತು ವರ್ಷ ಆಗಿರೋದು. ಅವ್ರ ಶ್ರೀಮತಿ ಮತ್ತು ಅವರ ಮಗಳು ಇದ್ದಾರೆ. ಇವತ್ತು ವೃದ್ಧಾಶ್ರಮಗಳಿಗೆಲ್ಲ ಭೇಟಿ ಕೊಟ್ಟು ಅಲ್ಲೆಲ್ಲ ಹಣ್ಣು ಹಂಪಲ ವಿತರಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಹೆಂಡತಿ ಮಕ್ಕಳಿಗೆ ಒಳ್ಳೇದಾಗಲಿ, ಹೀಗೆ ಅವರ ಪ್ರತಿನಿತ್ಯ ಅವ್ರು ಏನು ಕೆಲಸ ಕಾರ್ಯಗಳು ಮಾಡ್ತಿದ್ರು ಅದನ್ನು ಮಾಡಿ ಜನಸೇವಾ ಕಾರ್ಯಕ್ರಮಗಳನ್ನ ಅವ್ರ ಮನೆಯವರು ಅವ್ರ ಮನೆಯವ್ರ ಜೊತೆ ನಾವು ನಮ್ಮ ತೇಜಸ್ವಿ ನಾಗಲಿಂಗ ಸ್ವಾಮಿ ಅವರು ಎಲ್ಲರೂ ಸೇರ್ಕೊಂಡು ಮಾಡಿ ನಮ್ಮ ಕ್ಷೇತ್ರದ ಜನಸೇವೆ ಮಾಡೋಕ್ಕೆ ನಾವು ಸದಾ ಸಿದ್ಧ ಇರ್ತೀವಿ ಅಂತೇಳಿ ನಮ್ಮ ಮಾತಿ.
Thank you sir.